ಓಂ ನಮಃ ಶಿವಾಯ. ಎಲ್ಲ ಸಬ್ಸ್ಕ್ರೈಬರ್ಸ್ ಮತ್ತು ವ್ಯೂವರ್ಸ್ಗಳಿಗೆ ಸಸ್ಯಾಮೃತ ರಮೇಶ್ ಮಾಡುವ ನಮಸ್ಕಾರಗಳು ಸ್ನೇಹಿತರೆ. ಸೊ ಪ್ರತಿ ದಿವಸ ಏನು ಮಾಡ್ತಾ ಇದ್ದೀವಿ ಅಂದರೆ ಗಿಡಮೂಲಿಕೆಗಳನ್ನು ತೋರಿಸಿ ಆ ಯಾವ ರೀತಿ ಸಮಸ್ಯೆನ ಸರಿ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಒಂದು ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಇವತ್ತು ಗಿಡಮೂಲಿಕೆಗಳನ್ನ ಯಾವ ಥರ ಶೇಖರಣೆ ಮಾಡಿ ಸೊ ಆರು ತಿಂಗಳು, ಏಳು ತಿಂಗಳು, ಎಂಟು ತಿಂಗಳು, ಒಂದು ವರ್ಷದವರೆಗೆ ಆ ಗಿಡಮೂಲಿಕೆಗಳನ್ನು ಒಣಗಿಸಿ ಶೇಖರಣೆ ಮಾಡಿ ಯಾವ ರೀತಿ ಬಳಸ್ಬೋದು ಅನ್ನೋದ್ರ ಬಗ್ಗೆ ಒಂದು ಸರಳವಾದ ಮಾಹಿತಿಯನ್ನು ನಾನು ಇವತ್ತು ತೆಗೆದುಕೊಂಡು ಬಂದಿದ್ದೀನಿ. ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಇದು ತುಂಬ ಅದ್ಭುತವಾದ ಮೆಡಿಷನ್ ಮತ್ತು ಅಮೃತಕ್ಕೆ ಸಮಾನವಾದ ಒಂದು ಔಷಧಿ ಅಂತ ಹೇಳ್ಬೋದು ಇದನ್ನು. ಸೊ ಇದನ್ನು ಏನು ಮಾಡಿದ್ದೀನಿ ಅಂತಂದರೆ ಒಣಗಿಸಿ ಗಾಜಿನ ಶೀಶೆ ಒಳಗಡೆ ಹಾಕಿಟ್ಟಿದ್ದೀನಿ ಸ್ನೇಹಿತರೆ. ಇದನ್ನು ಎರಡು ವರ್ಷ ಸುಮಾರು ಇದು ಒಂದು ಹದಿನೈದು ದಿವಸ ಒಣಗಬೇಕು. ಇದು ಫಿಫ್ಟೀನ್ ಡೇಸ್. ಸ್ವಲ್ಪ ಬಿಸಿಲಿರೋ ಜಾಗ, ಅಂದರೆ ಬಿಸಿಲಲ್ಲಿ ಡೈರೆಕ್ಟ್ ಒಣಗಿಸ್ಬಾರ್ದು, ಇದನ್ನು ನೆರಳಲ್ಲಿ ಒಣಗಿಸ್ಬೇಕು ಹದಿನೈದು ದಿವಸ. ಅಮೃತ ಬಳ್ಳಿಯ ಬಳ್ಳಿಗಳು ಏನು ಅಮೃತ ಬಳ್ಳಿ, ಚೆನ್ನಾಗಿರೋ ಅಮೃತ ಬಳ್ಳಿನ ಯಾರು ಕೀಳಕ್ಕೆ ಹೋಗಬೇಡಿ. ಅದೇನಾಗುತ್ತೆ ಅಂದರೆ ಕಾಲಕ್ರಮೇಣ ಏನಾಗುತ್ತೆ ಅಂತಂದರೆ ಅದು ಒಣಗುತ್ತೆ ಅಮೃತ ಬಳ್ಳಿ. ಅದು ಒಣಗಿದಾಗ ಅದನ್ನು ಏನು ಮಾಡಬೇಕಂತಂದರೆ ಆ ಎಲ್ಲಿವರೆಗೆ ಒಣಗಿರುತ್ತೆ ಅದನ್ನು ಕಟ್ ಮಾಡಿ ಸಣ್ಣ ಸಣ್ಣ ಒಂದು ಇಂಚು ತುಂಡುಗಳನ್ನಾಗಿ ಅದನ್ನು ಕತ್ತರಿಸಿ ತಂದು ನೆರಳಲ್ಲಿ ಒಣಗಿಸಿ ಒಂದು ಹದಿನೈದು ದಿವಸ ಒಣಗಿಸಿ ಅದನ್ನು ಮುರಿದ್ರೆ, ನಾವು ಈ ಥರ ಮುರಿದ್ರೆ ಅದು ಸೌಂಡ್ ಬರಬೇಕು, ಈ ಥರ ತುಂಡಾಗಬೇಕು. ಆಮೇಲೆ ಬಂದು ಅದನ್ನು ಗಾಜಿನ ಶೀಶೆ ಒಳಗಡೆ ನಾವು ಶೇಖರಣೆ ಮಾಡಬೇಕು ಸ್ನೇಹಿತರೆ. ಆವಾಗ ಅದು ಬೂಸ್ಟ್ ಬರೋದಿಲ್ಲ. ಎರಡು ವರ್ಷಗಳ ಕಾಲ ಇದನ್ನು ನಾವು ಶೇಖರಣೆ ಮಾಡ್ಬೋದು, ಟೂ ಇಯರ್ಸ್, ಎರಡು ವರ್ಷಗಳ ಕಾಲ ಇದನ್ನು ಶೇಖರಣೆ ಮಾಡ್ಬೋದು. ಮತ್ತು ಇದನ್ನು ಯಾವ ಯಾವ ಸಮಸ್ಯೆಗೆ ಬಳಸ್ಬೋದು ಅಂತಂತಂದರೆ, ತುಂಬ ಜ್ವರ, ಆವಾಗವಾಗ ಜ್ವರ ಬರ್ತಾ ಇರುತ್ತೆ, ಮತ್ತು ತುಂಬ ಕಫ ಕಟ್ಟುತ್ತೆ, ಕಫ ಕಟ್ಟತಕ್ಕಂಥ ಸಮಸ್ಯೆ, ಜ್ವರ ಬರ್ತಕ್ಕಂಥ ಸಮಸ್ಯೆ, ತುಂಬ ಅಲರ್ಜಿ ಆಗ್ತಾ ಇರುತ್ತೆ, ಪದೇ ಪದೇ ಗಂಟಲಲ್ಲಿ ಅಲರ್ಜಿ ಆಗ್ತಾ ಇರ್ತದೆ. ಈ ಥರ ಎಲ್ಲ ಸಮಸ್ಯೆಗಳಿಗೂ ಏನು ಮಾಡಬೇಕಂತಂದರೆ ಈ ಒಂದೇ ಒಂದು ತುಂಡನ್ನು ಏನು ಮಾಡಬೇಕು, ಈ ಒಂದು ತುಂಡನ್ನು ಬಾಯೊಳಗಡೆ ಹಾಕಿ ಜಿಗಿತಾ ಇರಬೇಕು. ಅದರ ರಸವನ್ನು ಕುಡಿತಾ ಬಂದರೆ ಯಾವುದೇ ಕಾರಣಕ್ಕೂ ನಮಗೆ ಈ ಒಂದು ಸಮಸ್ಯೆ ಬರಲ್ಲ. ಮತ್ತು ಹೊಟ್ಟೆ ಒಳಗಡೆ ಇರ್ತಕ್ಕಂಥ ಅನೇಕ ಬ್ಯಾಕ್ಟೀರಿಯಾಗಳು ಕೂಡ ಇದರಿಂದ ಶಮನವಾಗ್ತವೆ. ಹೊಟ್ಟೆಯ ಯಾರಿಗೆ ಹೊಟ್ಟೆಯ ಸಮಸ್ಯೆ ಇದೆ, ಅವಾಗವಾಗ ಹೊಟ್ಟೆ ಉಬ್ಬರ ಬರ್ತಾ ಇರುತ್ತೆ, ಈ ಥರ ಸಮಸ್ಯೆಗಳೆಲ್ಲ ಸಂಪೂರ್ಣವಾಗಿ ಶಮನವಾಗುತ್ತೆ. ಇಂಥ ಒಂದು ಅದ್ಭುತ ಗುಣಗಳನ್ನು ಹೊಂದಿರತಕ್ಕಂಥ ಈ ಔಷಧಿಗಳನ್ನು ನೀವು ಶೇಖರಣೆ ಮಾಡಿ ಪ್ರತಿನಿತ್ಯ ಒಂದೊಂದು ತುಂಡು ಬಳಸ್ತಾ ಹೋದರೆ ಯಾವುದೇ ಕಾರಣಕ್ಕೂ ನಿಮಗೆ ನಾನು ಮುಂದೆ ಹಿಂದೆ ಹೇಳಿರ್ತಕ್ಕಂಥ ಯಾವುದೇ ಸಮಸ್ಯೆಗಳು ನಿಮ್ಮನ್ನು ಕಾಡೋದಿಲ್ಲ ಸ್ನೇಹಿತರೆ. ದಯಮಾಡಿ ಈ ಒಂದು ಅದ್ಭುತವಾದ ಔಷಧಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಇದನ್ನು ತಿಳಿಸ್ಕೊಡಿ ಅಂತ ಹೇಳ್ತಾ, ಇನ್ನು ಮುಂದೆ ಇನ್ನೂ ಅನೇಕ ಗಿಡಮೂಲಿಕೆ ಮತ್ತು ಮನೆಮದ್ದುಗಳ ಜೊತೆಯಲ್ಲಿ, ವ್ಯಾಯಾಮಗಳ ಜೊತೆಯಲ್ಲಿ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಸೊ ಅಲ್ಲಿವರೆಗೂ ವಾಚ್ ಮಾಡ್ತಾಯಿರಿ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಈ ಚಾನಲ್ನ ಸ್ನೇಹಿತರೆ. ಹಾಗೂ ಪ್ರತಿ ದಿನ ತೋಟದ ಗುಡ್ದಳ್ಳಿನಲ್ಲಿ ಕಣ್ಣಿಗೆ ಔಷಧಿ ಹನಿಗಳನ್ನು ಹಾಕ್ತಾಯಿದ್ದೀವಿ ಹಾಗೂ ಅನೇಕ ಕಠಿಣ ಸಮಸ್ಯೆಗಳಿಗೆ ಔಷಧಿನ ಕೊಡ್ತಾಯಿದ್ದೀವಿ. ಹಾಗೂ ಪ್ರತಿ ಅಮಾವಾಸ್ಯೆ ದಿನ ಶ್ರೀ ಶನೇಶ್ವರ ಸ್ವಾಮಿ ದೇವಸ್ಥಾನ ದೊಂಬರಟ್ಟಿ ಕುಣಿಗಲ್ ಹೈವೇನಲ್ಲಿ ಇಲ್ಲೂ ಕೂಡ ಕಣ್ಣಿಗೆ ಔಷಧಿ ಹನಿಗಳನ್ನು ಹಾಕ್ತಾಯಿದ್ದೀವಿ. ಅಲ್ಲಿ ಯಾರಿಗೆ ಹತ್ರ ಇದೆ, ಕುಣಿಗಲ್ ಹೈವೇನಲ್ಲಿ ಹತ್ತಿರ ಇರ್ತಕ್ಕಂಥವ್ರು, ಸಮಸ್ಯೆ ಇರ್ತಕ್ಕಂಥವ್ರು ಅಲ್ಲಿ ಬಂದು ಔಷಧಿನ ಹಾಕಿಸ್ಕೊಂಡು ತಮ್ಮ ಸಮಸ್ಯೆಯಿಂದ ದೂರ ಆಗಬೇಕು ಅಂತ, ಸಮಸ್ಯೆಯನ್ನು ದೂರ ಮಾಡ್ಕೋಬೇಕು ಅಂತ ಈ ಮೂಲಕ ನಾನು ಕೇಳ್ಕೊಳ್ತೀನಿ. ನಮಸ್ಕಾರ ಸ್ನೇಹಿತರೆ, thank you.